ಇವತ್ತು ಅಪ್ಲೋಡ್ ಆಗಿರೋ ವಿಡಿಯೋಲ್ಲಿ ಮೂರು ಕೇಸಸ್ ನೋಡೋಣ. ಒಂದು ಎಲ್ಬೋ ಅಲ್ಲಿ ಫ್ರ್ಯಾಕ್ಚರ್ ಇದೆ ಅಲ್ನಾ ಬೋನಲ್ಲಿ, ಎರಡನೇದು ಆ್ಯಂಕಲಲ್ಲಿ ಸ್ಪ್ರೈನ್ ಇದೆ, ಮೂರನೇದು ವ್ರಿಸ್ಟ್ ಹತ್ರ ಫ್ರ್ಯಾಕ್ಚರ್ ಆಗಿರೋದು. ಈ ವಿಡಿಯೋಸ್ನ ನೋಡೋಣ ಬನ್ನಿ.
ಆಡೋವಾಗ
ಈ ಕಾರ್ನರು ಫ್ರ್ಯಾಕ್ಚರ್ ಆಗೋಗ್ಬಿಟ್ಟಿದೆ. ಇದು ಇದರಲ್ಲಿ ಕಾಣ್ತೈತೆ, ಇದರಲ್ಲಿನೂ ಕಾಣ್ತೈತೆ. ಇದು ಮಾಡಿಸಿರೋದು ನೀವು ಇಪ್ಪತ್ನಾಲ್ಕನೇ ತಾರೀಕು ಅಲ್ವಾ? ಇಪ್ಪತ್ನಾಲ್ಕನೇ ತಾರೀಕು ಮಾಡಿಸಿರೋದು. ಇವತ್ತು ಬಂದು ಹತ್ತೊಂಬತ್ತನೇ ತಾರೀಕು. ಆವಾಗ ಕೈ ಊತನೂ ಇತ್ತು ಅಲ್ವಾ, ತುಂಬಾ ನೋವು ಇತ್ತು. ಈ ತರ ಕುತ್ಕೊಂಡು ಇವನು ಮಾಡ್ತಾ ಇರ್ಲಿಲ್ಲ, ಕರೆಕ್ಟ್ ಅಲ್ವಾ? ಇವಾಗ ಆರಾಮಾಗಿ ಮೂವ್ಮೆಂಟ್ ಎಲ್ಲ ಮಾಡ್ತಾ ಇದ್ದಾನೆ. ಎರಡು ಕಟ್ಟು ಟೋಟಲ್ ಆಗಿದೆ. ಇವತ್ತು ಹಾಕ್ತಾ ಇರೋದು ಮೂರನೇ ಕಟ್ಟು. ಎಕ್ಸಸೈಸು ಚೆನ್ನಾಗಿ ಮಾಡ್ಕೊಂಡು ಬಂದ್ಬಿಟ್ರೆ ನೆಕ್ಸ್ಟು ಹಾಕಲ್ಲ, ನಾಲ್ಕನೇ ಕಟ್ಟು ಹಾಕಲ್ಲ. ಎಕ್ಸಸೈಸ್ ಏನಾದರೂ ಇವನು ಕ್ಲೀನಾಗಿ ಮಾಡಿಲ್ಲ ಅಂದ್ರೆ ನಾಲ್ಕನೇ ಕಟ್ಟು ಹಾಕ್ಬೇಕಾಗಿರುತ್ತೆ. ಮೇಲಕ್ಕೆತ್ತು, ಪರವಾಗಿಲ್ಲ. ಇಷ್ಟು ಮಾತ್ರ ಮೂವ್ಮೆಂಟ್ ಮಾಡಕ್ ಆಗ್ತಾ ಇರ್ತಿತ್ ಆಗ್ತಾ ಇತ್ತ ಮುಂಚೆ?
ಇಲ್ಲ,
ಹಾ, ಊತ ಹೆಂಗಿತ್ತು?
ಅದು ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗೈತೆ.
ಇವಾಗ ಕಮ್ಮಿ ಆಗಿದೆ. ಆವಾಗಲೇ ಊತ ಜಾಸ್ತಿ ಇತ್ತು. ಫಸ್ಟ್ ಕಟ್ಟಲ್ಲಿ ಬರೋವಾಗ ಒದ್ಲಾಡ್ಬಿಡ್ತಾ ಇದ್ದ ನೋವಿಗೆ ಅಲ್ವಾ?
ಹ್ಞೂ.
ಇವಾಗ ಚೆನ್ನಾಗಿ ಆಟ ಆಡ್ಕೊಂಡು ಜಾಲಿಯಾಗಿದ್ದಾನೆ. ಸರಿ, ಓಕೆ, ಮೂರನೇ ಕಟ್ ಹಾಕೋಣ ಈಗ. ಎರಡೇ ಕಟ್ಟಲ್ಲಿ ಹುಡುಗನಿಗೆ ಊತನೂ ಕಮ್ಮಿಯಾಗಿದೆ, ನೋವು ಕಮ್ಮಿಯಾಗಿದೆ. ಇವಾಗ ಹಾಕ್ತಿರೋದು ಮೂರನೇ ಕಟ್ಟು. ಇವನಿಗೆ ನೀವು ಎಕ್ಸ್ರೇಲಿ ನೋಡಿದ್ದೀರಾ, ಫ್ರ್ಯಾಕ್ಚರ್ ಆಗಿದೆ ಅಲ್ನಾ ಬೋನಲ್ಲಿ. ಸೊ ಟ್ರೀಟ್ಮೆಂಟ್ ನಡೀತಾ ಇದೆ. ಬನ್ನಿ ನೆಕ್ಸ್ಟ್ ಪೇಷಂಟ್ ನೋಡೋಣ. क्या नाम है तुम्हारा, क्या हुआ था?
पवन कुमार मेरा नाम है। मैं ब्लॉक पर से थोड़ा वो पैर थोड़ा स्लिप कर गया, तो इसके वजह से हम गिर गए।
अच्छा, कब हुआ ये?
कल सिक्स क्लब को।
कल हुआ था।
हाँ, बिहार से हैं सर।
अच्छा, आप कहाँ से हो? बिहार से। यहाँ कहाँ रहते हो?
यहाँ यहाँ पर ही काम करते हैं।
अलायंस कॉलेज के पास, मतलब आनेकल के करीब करीब कालो सलीम।
हाँ हाँ हाँ
ठीक है। आपने देखा है एक्सरे?
हाँ, देखिए
हाँ, उसमें हड्डी कोई बड़ा डैमेज नहीं है, लिगामेंट्स में इंजरी हुआ है। वो कैसे हो जाता है देखिए, पैर जब ऐसे मुड़ता है ना तो तो यहाँ पे जो लिगामेंट्स आते हैं उसमें ब्रेक है। ये आपको हड्डी डैमेज नहीं है, तो ये लिगामेंट्स ही डैमेज हुए हैं। ठीक है। अब हो सकता है आपको दो ही पट्टी में, आपके दो ही विजिट में आपका पूरा रिकवर हो जाएगा, या नहीं तो तीसरी विजिट आपको देनी पड़ेगी। तीन बार पट्टी करते हैं। ठीक है, चलो ठीक है। ऊपर वहाँ पे।
ಈ ಒಂದು ಪೇಷಂಟು ಪೇಯ್ನಿಂದ ತುಂಬಾ ಸಫರ್ ಮಾಡ್ತಾ ಇದ್ದಾರೆ. ಇವರು ಬಿಹಾರಿಂದ ಬಂದಿರೋದು, ವರ್ಕರ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಲೋಕಲ್ ಆನೇಕಲ್ ನಿಯರ್ ಬೈ ಇದ್ದಾರೆ, ಅಲಯನ್ಸ್ ಅಂತ ಆ ಜಾಗದಲ್ಲಿ ಇವರು ಕೆಲಸ ಮಾಡ್ತಾ ಇರೋವಾಗ ಅವರಿಗೆ ಕಾಲು ಟ್ವಿಸ್ಟಾಗಿ ಹೋಗ್ಬಿಟ್ಟು ಇವರು ಕೆಳಗೆ ಬಿದ್ದೋಗ್ಬಿಟ್ಟಿದ್ದಾರೆ. ಸೊ ಇವರು ಸ್ವಲ್ಪ ವೆಯ್ಟ್ ಇರೋದ್ರಿಂದ ಲಿಗಮೆಂಟ್ಸ್ ಇವರಿಗೆ ಜಾಸ್ತಿ ಇಂಜುರಿ ಆಗಿದೆ. ಅವರು ಎಕ್ಸ್ರೇ ಮಾಡಿಸ್ಕೊಂಡು ಬಂದಿದ್ದಾರೆ. ಆ ಎಕ್ಸ್ರೇಯಲ್ಲಿ ಏನು ಅವರಿಗೆ ಮೇಜರ್ ಇಂಜುರಿ ಇರಲಿಲ್ಲ ಎಮ್ ಕೆಗೆ ಸಂಬಂಧಪಟ್ಟಿದ್ದು. ಬಟ್ ಇವರಿಗೆ ಲಿಗಮೆಂಟ್ಸಲ್ಲಿ ಇಂಜುರಿ ಇರೋದನ್ನು ವಿಡಿಯೋಲ್ಲಿ ಎಕ್ಸ್ಪ್ಲೇನ್ ಮಾಡಿ ಕೊಟ್ಟಿದ್ದೀನಿ. ಸೊ ಹಾಗೆಯೇ ಇವರಿಗೆ ಒಂದು ಎರಡೇ ಕಟ್ಟಲ್ಲಿ ರಿಕವರಿ ಆಗೋದಕ್ಕೆ ಮ್ಯಾಕ್ಸಿಮಮ್ ಚಾನ್ಸಸ್ ಇದೆ. ಮೂರನೇ ಕಟ್ಟು ಅವಶ್ಯಕತೆ ಇದ್ದರೆ ಹಾಕೋದು. ಇದು ಅವರಿಗೆ ಹಿಂದಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದು, ಅದನ್ನು ಇವಾಗ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಕೊಟ್ಟಿರೋದು ನಾನು.
आराम से आ जाओ।
ಸೊ ಆಗಲೇ ನೆಕ್ಸ್ಟ್ ಪೇಷಂಟು ನೋಡೋಣ ಬನ್ನಿ.
पैर ऐसा करो पीछे, पैर ऐसा करो पीछे, इधर देखो, ऐसे जंप करके आओ, जंप करके आओ, अरे ऐसे करके ऐसे जंप करके आओ। हाँ
अच्छा, क्या नाम तुम्हारा?
रोशन।
रोशन। कहाँ वाले तुम्हें?
जिगनी वाले।
जिगनी वाले। क्या हुआ था से?
गाड़ी में कहाँ उतर सर।
गाड़ी में से चला इसको ना,
ढो गाड़ी गिर गई सर। नहीं।
ये उम्र में गाड़ी चलाई जा।
चलाती ना।
खैर स्किडो को तुम्हें गिर गए थे सो ठीक है। बाद में ये एक्सरे कहाँ कराए सो?
जिगनी में।
जिगनी में। अच्छा, ये जो कैप है यहाँ पर आना और इन्हें बेंड हो गया, ठीक है। ये नॉन एच डी x ray. अरे ये एक्सरे लेकर आए थे इसकी तुम्हें। अच्छा, उसके बाद में ये उस दिन घर को ही सकी है। अच्छा, ये सेट होने के बाद में ये जो कैप है इसके बराबर बैठ कर है। तो अब दो पट्टियां हो को ही नहीं तुम्हारे, अब आराम है तुम ना। दर्द कितने दिन था?
दर्द था एक बार में।
एक बार आराम था दर्द,
आराम था, हॉस्पिटल में इंजेक्शन दिलाई, दिलाई कम हुआ।
इंजेक्शन भी डला है, उसके बाद में अब आराम होगा। उसके बाद आया नहीं दर्द, दोवीं पट्टी में भी आया नहीं दर्द। आज तीनवीं पट्टी करते सो ठीक है। ಈ ಒಂದು ಹುಡುಗ ಜಿಗಣಿಯಿಂದ ಬಂದಿರೋದು. ಈ ಹುಡುಗ ಡ್ರೈವ್ ಮಾಡ್ತಾರೋವಾಗ ಬಿದ್ದೋಗ್ಬಿಟ್ಟಿರೋದು, ಗಾಡಿ ಓಡಿಸಿದಾನೆ, ಅದರಲ್ಲಿ ಜಾರಿ ಬಿದ್ದೋಗ್ಬಿಟ್ಟಿರೋದು. ಎಕ್ಸ್ರೇಯಲ್ಲಿ ನೋಡಿದ್ದೀರಾ ನೀವು, ಇದು ಒಂದು ಮೇಜರ್ ಫ್ರ್ಯಾಕ್ಚರು, ಎರಡು ಎಮ್ ಕೆ ಬರುತ್ತೆ ವ್ರಿಸ್ಟ್ ಹತ್ರ. ಸೊ ಒಂದು ರೇಡಿಯಸ್ ಅಂತ ಅದನ್ನು ಫ್ರ್ಯಾಕ್ಚರ್ ಆಗಿ ಬೆಂಡ್ ಆಗೋಗ್ಬಿಟ್ಟಿದೆ. ಇನ್ನೊಂದು ಅಲ್ನಾ ಅಂತ ಆ ಬೋನ್ದು ಹೆಡ್ಡು ಕ್ಯಾಪ್ ಥರ ಬರುತ್ತೆ, ಅದು ಮುರಿದೋಗ್ಬಿಟ್ಟು ಅದು ಡಿಸ್ಪ್ಲೇಸ್ ಆಗೋಗ್ಬಿಟ್ಟಿದೆ. ಸೊ ಇವರು ಕಟ್ಟು ಹಾಕ್ಸಿದಾದ್ಮೇಲೆ ಫಸ್ಟ್ ಕಟ್ಟಲ್ಲೇ ಇಮಿಡಿಯೇಟ್ ಹೋಗಿ ಅವ್ರು ಎಕ್ಸ್ರೇ ಮಾಡಿಸಿದ್ದಾರೆ. ಮೂಳೆ ಚೆನ್ನಾಗಿ ಕೂತಿದೆ, ಎರಡು ಕಟ್ಟಾಗಿದೆ. ಇವಾಗ ಮೂರನೇ ಕಟ್ಟು ಹಾಕಿರೋ ಹಾಕೋದಕ್ಕೆ ಬಂದಿರೋದು ಇವರು.